Beautiful. Both heroes have acted fantastic ಆಗಿ ಆಕ್ಟ್ ಮಾಡಿದ್ದಾರೆ. ಒಳ್ಳೆ story line, family show, direction, camera work ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿ ನೋಡಿ, ಕನ್ನಡನ ಬೆಳೆಸಿ, encourage these new talents. Beautiful movie.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕ್ಯಾಮ್ರಾ ವರ್ಕ್ ಆಗಲಿ, ಆಕ್ಟಿಂಗ್, ನಮ್ಮ ಹೊಸ ನ್ಯೂ ಹೀರೋಸ್ ಆಕ್ಟಿಂಗ್ ಆಗಲಿ, ಬ್ಯೂಟಿಫುಲ್ ಅಂಡ್ ಮಸ್ಟ್ ವಾಚ್. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರಲ್ಲ, you have to watch.
ತುಂಬಾ ಚೆನ್ನಾಗಿತ್ತು, ಇನ್ಸ್ಪೈರಿಂಗ್ ಆಗೋ ಮೂವಿ, ಇನ್ಸ್ಪೈರ್ ಆಗ್ಬೋದು, ತುಂಬಾ ಚೆನ್ನಾಗಿದೆ ಮೂವಿ. ಒಳ್ಳೆ ಕಮೆಂಟ್ಸ್, ಚೆನ್ನಾಗಿದೆ.
ಟಾಸ್ಕ್ ಸಿನಿಮಾನ ನೋಡಿ ಹೊರಗೆ ಬರ್ತಿದೀವಿ. I think Raghu sir ತುಂಬ ಗ್ರೇಟ್ ಜಾಬ್ ಮಾಡಿದ್ದೀರಾ. ಯಾಕಂದರೆ ಈಗಿನ ಅಪ್ಡೇಟೆಡ್ ವರ್ಷನಲ್ಲಿ ಏನೇನೋ ನೋಡ್ತಿರ್ತೀವಿ, ಇನ್ಸ್ಟಾಗ್ರಾಮ್ಸಲ್ಲಿರ್ಬೋದು, ಮೀಡಿಯಾಸಲ್ಲಿರ್ಬೋದು. ಬಟ್ ಆದರೆ ನಾವು ಸೋಷಲ್ ಸರ್ವೀಸ್ನ ಹೇಗೆ ಮಾಡಬೇಕು ಅನ್ನೋದು ಒಂದು ಚಿಕ್ಕ ಹುಡುಗಿಯಲ್ಲಿ ಆ ಥಾಟ್ ಬಂದಿದೆ ಅಂದರೆ ತುಂಬ ಖುಷಿ ಆಗುತ್ತೆ. Because youths ಅಂತಾರಲ್ಲ, ಈಗಿನ ಯುವಕರೇ ಮುಂದಿನ ಪ್ರಜೆಗಳು ಅಂತಾರಲ್ಲ, ಹಾಗಾಗಿ ಸಿರಿನ ತುಂಬ ಚೆನ್ನಾಗಿ ಪಾತ್ರ ತೋರಿಸಿದ್ದೀರಾ. ನನಗೆ ತುಂಬ ಇಷ್ಟ ಆಯಿತು. Because ಕೆಲವೊಂದು ಟೈಮ್ ನಾವು ಸಿನಿಮಾಗಳಲ್ಲಿ ಕುತ್ಕೊಂಡಿರ್ತೀವಿ, ನೋಡ್ತಿರ್ತೀವಿ ಅಥವಾ ಏನೋ ಬೇಜಾರು ಹಾಗೆ ಹಿಂಗಿರುತ್ತೆ. ಬಟ್ ಪೂರಾ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ. ಆ್ಯಂಡ್ ಯಾರು ಎಲ್ಲೂ ತಿರುಗಿ ನೋಡೋದು ಅಥವಾ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಅಥವಾ ಲ್ಯಾಗ್ ಆಗ್ತಿದೆ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಪರ್ಸ್ನಲಿ ನನಗೆ ತುಂಬ ಖುಷಿ ಆಯಿತು. Because ನಾನು ನಿಮ್ಮ ಸ್ಟೂಡೆಂಟ್ ಆಗಿ ನಿಮ್ಮ ಸಿನಿಮಾದಲ್ಲೇ ನಾನು ವರ್ಕ್ ಮಾಡಿದ್ದು ನಂಗೆ ಸಖತ್ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಸಿನಿಮಾ ಬಂದು ಥಿಯೇಟ್ರಲ್ಲೇ ನೋಡಬೇಕು. ಆ್ಯಂಡ್ ನಮ್ಮ ಇಂಡಸ್ಟ್ರಿಗೆ ಇನ್ನೂ ಮೂರು ಜನ ಕಲಾವಿದರನ್ನು ಬಳವಳಿಯಾಗಿ ಕೊಟ್ಟಿದ್ದೀರಾ, ನನಗೆ ತುಂಬ ಖುಷಿ ಇದೆ. And thank you so much and all the very best.
ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬರೋ ಅಂಥ ಮೂವಿ. ತುಂಬ ದಿವಸ ಆಯ್ತು ಈ ಥರ ಪಿಕ್ಚರ್ಗಳು ನೋಡಿ. ಎಲ್ಲ ಫ್ಯಾಮಿಲಿ ಬಂದು ಕುತ್ಕೊಳ್ಳೋದು, ಒಂದು ಜೀವಕ್ಕೆ ನೂರಾರು ಜೀವಕ್ಕೋಸ್ಕರ ಒಂದು ಜೀವ ತ್ಯಾಗ ಮಾಡಿದಂಥದ್ದು ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ, ಸ್ಕೂಲ್ ಸ್ಟೂಡೆಂಟು, ಕಾಲೇಜ್ ಮಕ್ಕಳೆಲ್ಲ ಬಂದು ನೋಡೋ ಅಂಥ ಪಿಕ್ಚರು. ಕಣ್ಣು ಒದ್ದೆ ಆಯಿತು ನಮಗೆ ರಿಯಲಿ.
ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಸಿಕ್ಕಿದೆ, ಚೆನ್ನಾಗಿದೆ. ಟೋಟಲಾಗಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ ಚೆನ್ನಾಗಿ.
ಸೂಪರ್ ಮೂವಿ, ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿ ಒಳ್ಳೆ ಅದ್ಭುತವಾಗಿದೆ. ಅಚ್ಚ ಫ್ಯಾಮಿಲಿಯವರೆಲ್ಲ ಬಂದು ನೋಡ್ಬೋದು, ಒಳ್ಳೆ ಅದ್ಭುತವಾಗಿದೆ. ಹಾಗೆ ಎಂಟರ್ಟೈನ್ಮೆಂಟು ಇದೆ. ಹಾಗೆ ಒಂದು ಫ್ಯಾಮಿಲಿಗೆ ಅಟ್ಯಾಚ್ಮೆಂಟ್ ಆಗೋಂಥ ಒಂದು ವಿಚಾರ ಸಂಪೂರ್ಣವಾಗಿ ಮಕ್ಕಳು ಫ್ಯಾಮಿಲಿ ಸಮೇತ ಒಂದು ನೋಡೋಂಥ ಒಂದು ಟಾಸ್ ಅಂತ ಹೇಳ್ಬೋದು. ಅದ್ಭುತವಾಗಿ ಮೂಡಿ ಬಂದೈತೆ. ಜಯಸೂರ್ಯ ಅವ್ರಿಗೆ ಒಳ್ಳೆ ಇದೆ.
ಸೂಪರ್. ನಾವು ಇನ್ನೊಂದ್ಸತಿ
ಬಹಳ ಚೆನ್ನಾಗಿದೆ. ಸಮಾಜದ ಈ ಒಂದು ಜೇಡರ ಬಲೆಯಲ್ಲಿ ಎಲ್ಲ ವಿಧವಾದ ಮುಖಗಳು ಬಂದಿದೆ. ಎಲ್ಲೂ ಕೂಡ ಬೋರ್ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. All the best. Cinema ರಂಗಕ್ಕೆ ನನಗೆ ಎಲ್ಲ ಥರದ್ದು ಅಂದರೆ ನಮಗೆಲ್ಲನೂ ನಿದ್ರೆ ಮಾಡಬೇಕು, ಬೋರ್ ಅನಿಸುತ್ತೋ ಆ ಥರ ಇರಿಟೇಟ್ ಆಗಲಿಲ್ಲ. ಕಥೆನ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಮತ್ತು ಒಂದು ಸಮಾಜಕ್ಕೋಸ್ಕರ ಒಂದು ದೇಹ ಕೂಡ ತ್ಯಾಗ ಮಾಡಿದ್ದಾರೆ. ಅದು ಕೆಲವು ಟೈಮಲ್ಲಿ ಆಗುತ್ತೆ, ಯಾಕೆಂದರೆ ಎಲ್ಲರ ಒಂದು ಬಲೆನಲ್ಲಿ ಸಿಕ್ಕಾಕೊಂಡಾಗ ಯಾರೊಬ್ಬರು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕಾಗತ್ತೆ, ತ್ಯಾಗ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿದೆ.
ಮೇಡಮ್, ಆ್ಯಕ್ಚುಲಿ ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇವಾಗೆಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತೆಲ್ಲ ಜನ ಮಾತಾಡ್ತಾ ಇದ್ದಾರೆ. ಈ ಮಿನಿಮಮ್ ಬಜೆಟಲ್ಲಿ ಒಂದು ನಾಲ್ಕೈದು ಕೋಟಿಲಿ ಒಂದು ಹೇಗೆ ಹೇಗೆ ಚಿತ್ರವನ್ನು ಅದ್ಭುತವಾಗಿ ತೆರೆ ಮೇಲೆ ತರಬಹುದು ಅಂತ ರಾಘು ಶಿವಮೊಗ್ಗ ಅವರು ಬಹಳ ಅದ್ಭುತವಾಗಿ ನಟನೆಯೂ ಮಾಡಿದ್ದಾರೆ, ನಿರ್ದೇಶನನೂ ಮಾಡಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ. ಇವಾಗ ಏನಾಗಿದೆ, ಕಿ- ಬೇರೆ ಭಾಷೆಗಳಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ಗಳು ಜಾಸ್ತಿ ಬರ್ತದೆ. ಅಂದರೆ ನಮ್ಮ ಕನ್ನಡ ಭಾಷೆಯಲ್ಲೂ ಏನಾಗ್ತದೆ ಅಂದರೆ ಬೇರೆ ಭಾಳ ಬಿಗ್ ಬಿಗ್ ಬಜೆಟ್ ಸಿನಿಮಾಗಳಿಗೆ ಒತ್ತು ಕೊಡ್ತಾಯಿದ್ರು. ಆದರೆ ಇವತ್ತೇನಾಗಿದೆ, ಒಂದು ಸಾಮಾಜಿಕ ಸೋಷಿಯಲ್ ಕನ್ಸರ್ನ್ ಇರುವಂಥ ಒಂದು ಸಬ್ಜೆಕ್ಟ್ ತಗೊಂಡು ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು, ಕೊಡುಗೆ ಕೊಡಬೇಕು ಅನ್ನೋ ಒಂದು ಸೋಷಿಯಲ್ ಕಂಟೆಂಟ್ ಇದೆಯಲ್ಲ, that is great. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಹೇಳೋ ರೀತಿ ಇದೆಯಲ್ಲ, ಒಂದು ಒಂದು ಕಡೆ ಹೀರೋಯಿಸಮ್ಮು, ಒಂದು ಕಡೆ ಸೋಷಿಯಲ್ ಕಂಟೆಂಟು, ಅದು ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಎಲ್ಲೂ ಸಹ ಬೋರ್ ಆಗೋದಿಲ್ಲ. ಆಮೇಲೆ ಆ ಸ್ಕ್ರೀನ್ ಪ್ಲೇ ಇದೆಯಲ್ಲ, ಆ ಸ್ಟಾರ್ಟಿಂಗಿಂದ ಕೊನೆಯವರೆಗೂ ಆ ಸ್ಕ್ರೀನ್ ಪ್ಲೇ ತೊಗೊಂಡೋಗಿದ್ದಾರೆ. ಮತ್ತು ಕೊನೆಯಲ್ಲಿ ಎಲ್ಲೋ ಒಂದು ಕಡೆ ಆ ಒಂದು ಕ್ಲೈಮ್ಯಾಕ್ಸ್ ಆದಾಗ ಜನಗಳಿಗೆ ಒಂದು ಆಡಿಯನ್ಸ್ಗೆ ಒಂದು ಕಣ್ಣಲ್ಲಿ ನೀರು ಬರ್ತದೆ. ಅಂತಹ ಒಂದು ಸಬ್ಜೆಕ್ಟ್ ಇಟ್ಕೊಂಡ್ರೆ it has come out really good. ಭಾಳ ಎಮೋಷ್ನಲ್ ಆಗಿದೆ, ಭಾವನಾತ್ಮಕವಾಗಿದೆ ಸಿನಿಮಾ. ಹಾಂ, ಸಿನಿಮಾ ಕೂರಿಸುತ್ತೆ, ಎಲ್ಲೂ ಆಚೆ ಹೋಗೋದಿಲ್ಲ. ಆ ಸ್ಕ್ರೀನ್ ಪ್ಲೇ ಹಂಗೆ ಮಾಡಿಬಿಟ್ಟಿದ್ದಾರೆ ನಿರ್ದೇಶಕರು.
ಒಳ್ಳೆ ಮೂವಿ, ಚೆನ್ನಾಗಿದೆ. ಅಂದರೆ ನಮ್ಮ ಕನ್ನಡದಲ್ಲಿ ಈ ಥರ ಥ್ರಿಲ್ಲರು ಮತ್ತು ಒಂದು ಮೆಸೇಜ್ ಓರಿಯೆಂಟೆಡ್ ಮೂವಿ ಬಂದು ಎಷ್ಟೊಂದು ದಿನ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸ ಆ್ಯಕ್ಟರ್ ಥರ ಅನಿಸಲ್ಲ, ಚೆನ್ನಾಗಿದೆ. ಅದೇ ಕಂಟಿ ಅಂತ ಮಾಡಿದ್ದಾರೆ, ಅವರು ಎಕ್ಸ್ಪ್ರೆಷನ್ಸ್ ಎಲ್ಲ ಸೂಪರಾಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಮೂವಿ. ಒಂದು ಆ್ಯಕ್ಷನು, ಸ್ಟೋರಿ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿತ್ತು. ಲ್ಯಾಗೇ ಇರಲಿಲ್ಲ, ತುಂಬ ಫಾಸ್ಟಾಗಿ ಫಾಸ್ಟ್ ಪೇಸ್ ಆಗಿತ್ತು. ಇಬ್ಬರು ಆ್ಯಕ್ಟರ್ಸು, ಹೀರೋಸು ಚುಮ್ಮ ಹುಡುಗಿನೂ ಚೆನ್ನಾಗಿ ಮಾಡಿದ್ದಾಳೆ. ಹಾಂ, ಮೆಸೇಜು ಮೆಸೇಜ್ ಬಂದಿದೆ ಸ್ಕೂಲ್ ಹುಡುಗರಿಗೆಲ್ಲ, ನಿಜ ಹೇಳ್ಬೇಕು, ಟ್ರೂತು ಧೈರ್ಯವಾಗಿ ಹೇಳ್ಬೇಕಂತ ಚೆನ್ನಾಗಿದೆ ಮೆಸೇಜು. ಹಾಂ, ನಾವು ಹೇಳ್ತೀವಿ ಪಕ್ಕ. ಸ್ಕೂಲ್ ಹುಡುಗರು ಹೇಳ್ಬೇಕಂತ ನಾವು ಹೇಳ್ಬೇಕಲ್ಲ.
ತುಂಬ ಅದ್ಭುತವಾಗಿ ಬಂದಿದೆ. ಸಿರಿ ಆ್ಯಕ್ಟಿಂಗ್ ಅಂತೂ ಹುಡುಗಿ ಚೆನ್ನಾಗಿ ಮಾಡಿದೆ. ಯೂತ್ಗೆ ಒಳ್ಳೆ ಮೆಸೇಜ್ ಇದೆ. ಸೋಷಿಯಲ್ ಮೀಡಿಯಾ ಎಲ್ಲದಕ್ಕೂ, ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಎರಡಕ್ಕೂ ಇನ್ವಾಲ್ವ್ ಆಗುತ್ತೆ. ಅದನ್ನು ನಾವು ಹೆಂಗೆ ಬಳಸ್ಕೋತೀವೋ ಅದಕ್ಕೆ ಚೆನ್ನಾಗಿ ಡೈರೆಕ್ಟರ್ ರಘು ಅವರು ತುಂಬ ಅದ್ಭುತ ಮಾಡಿದ್ದಾರೆ.
ಚೆನ್ನಾಗಿದೆ. ಆ, ಕನ್ನಡ ಫಿಲಿಮ್ ಲ್ಯಾಂಡ್ಗೆ ಒಂದು ಇಬ್ಬರು ಹೀರೋ ಎಂಟರ್ ಕೊಟ್ಟಾಗ ಆಗುತ್ತೆ ಹೊಸಬರು. ಹಾಂ, ಓಕೆ ಮೇಡಮ್.
ಮೂವಿ ಚೆನ್ನಾಗಿತ್ತು. ಅದು ಸೋಶ ಸೋಷಲ್ ಎಲ್ಲ ಒಂದು ಲೈಕ್ ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಲೈಕ್ ಎಮೋಷನಲ್ ಆಗಿತ್ತು. ಸೋಷಲ್ ಎಲ್ಲ ಬ್ಯಾಡು ಗುಡ್ ಥಿಂಗ್ಸ್ ಎಲ್ಲ ಗೊತ್ತಾಯ್ತು. Social media good things, bad things ಎಲ್ಲ ಗೊತ್ತಾಯ್ತು.
ಬೇರೆ ಸ್ಕೂಲ್ ಮಕ್ಕಳಿಗೆಲ್ಲ ಹೇಳ್ತೀರಾ ಇದನ್ನ ನೋಡಕ್ಕೆ ಅಂತ?
ಹಾ, ಹೇಳಿದೀವಿ.
ಡೆಫಿನೆಟ್ಲಿ.